Hi hello RCB ಅಭಿಮಾನಿಗಳೇ, welcome back to Nikhil Talks YouTube channel. ಗುರು, ನಾಳೆ RCB ಆಡ್ತಿದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಯಾವ ತರ ಇರುತ್ತೆ RCB playing 11 ಮತ್ತೆ DC playing 11 comparison ಮಾಡೋದಾದ್ರೆ ಯಾವ ಟೀಮ್ ಬಲಿಷ್ಠವಾಗಿ ಕಾಣ್ತಿದೆ? ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. RCB ನೋಡಿ, ಇವಾಗ 3 ಅವೇ ಗೇಮ್ ಗೆದ್ದಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆಲ್ಬೇಕು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನ ಫೋರ್ಟ್ರೆಸ್ ತರ ಯಾವಾಗ ಮಾಡ್ಕೊಂತಾರೆ RCB? ನಾಳೆ ಗೆಲ್ಲೋ ತಾಕತ್ ಇದೆಯಾ RCBಗೆ? ನೋಡ್ತಾ ಹೋಗೋಣ. ಮತ್ತೆ ಇವತ್ತಿನ ಪಂದ್ಯ GT versus Rajasthan Royals Ahmedabad ಅಲ್ಲಿ ನಡೀತಿದೆ. ಯಾವ team head to head stats ಅಲ್ಲಿ ಯಾವ ಟೀಮ್ ಜಾಸ್ತಿ ಗೆದ್ದಿದ್ದಾರೆ, ಯಾವ ಟೀಮ್ ಗೆಲ್ಬೋದು ಇವತ್ತಿನ ಮ್ಯಾಚ್ ಅಲ್ಲಿ, ಅದನ್ನು ನೋಡ್ತಾ ಹೋಗೋಣ. ನೋಡಿ, ಆಲ್ರೆಡಿ RCB ತಂಡ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಲ್ಯಾಂಡ್ ಆಗಿದ್ದಾಗಿದೆ. ನಾಳೆ ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಡೆಲ್ಲಿ ಕ್ಯಾಪಿಟಲ್ಸ್ ಓಪನರ್ ಯಾರು ಹೇಳಿ? ಫಾಫ್ do Plessis. ಅವ್ರು ಆಲ್ರೆಡಿ ಲಾಸ್ಟ್ 2 ವರ್ಷ ನಮ್ಮ RCB ತಂಡಕ್ಕೆ ಆಡಿದ್ದಾರೆ. ಅವ್ರಿಗೆ ಗೊತ್ತಿರುತ್ತೆ ಯಾವ ತರ ಬ್ಯಾಟಿಂಗ್ ಆಡಬೇಕು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ 200 ಸ್ಟ್ರೈಕ್ ರೇಟ್ ಮೇಲೆ ಬ್ಯಾಟಿಂಗ್ ಆಡಬೇಕು ಅಂತ ಬರ್ತಾರೆ. ಮತ್ತೆ ನಮ್ಮ KLRAHUL, Karun Nair ನೋಡಿ, ಅವರಿಗೆಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೇ ಹುಟ್ಟು ಬೆಳೆದಿರೋದು. ಅವರಿಗೆಲ್ಲ ಪರ್ಫೆಕ್ಟ್ ಆಗಿ ಗೊತ್ತಿರುತ್ತೆ ಯಾವ ತರ ಯಾವ ಗೇಮ್ ಪ್ಲಾನ್ ಅಲ್ಲಿ ಆಡಬೇಕು ನಾಳೆ ಅಂತ. ಕರುಣ್ ನಾಯರ್ ಅವರು ಆಡೋದು ಡೌಟೆ, ಅವರ ಪ್ಲೇಯಿಂಗ್ 11 ಅಲ್ಲಿ ಆಡ್ಸೋದು ಡೌಟೆ. ಅದು KLRAHUL ಅವರಂತೂ ನೋಡಿ, ಅವ್ರನ್ನ ಓಪನಿಂಗ್ ಕಳಿಸ್ತೀರಾ ಆಡ್ತಾರೆ, ನಂಬರ್ 4 ಅಲ್ಲಿ ಆಡ್ಬೇಕು ಅಂತೀರಾ ಆಡ್ತಾರೆ. ಅವ್ರನ್ನ ಎಲ್ಲಿ ಬೇಕಾದ್ರೂ ಫ್ಲೋಟರ್ ಆಗಿ ಯೂಸ್ ಮಾಡ್ಕೊಬೋದು. ಲಾಸ್ಟ್ ಮ್ಯಾಚ್ ನೋಡಿ, LSG Faf du Plessis ಅವರು ಇರ್ಲಿಲ್ಲ ಅಂತ ಅವ್ರನ್ನ ಓಪನಿಂಗ್ ಕಳಿಸ್ತಾರೆ CSK ವಿರುದ್ಧ. ಅವತ್ತು ಅವರೇ ಮ್ಯಾಚ್ ವಿನ್ನಿಂಗ್ ನಾಕ್ ಆಡಿದ್ದು. 51 ಬಾಲ್ 77 ರನ್ ಏನೋ ಹೊಡಿತಾರೆ, ಅದು ಅವರ ಮ್ಯಾಚ್ ವಿನ್ನಿಂಗ್ ನಾಕ್ ಆಯ್ತು ಅವತ್ತು. ಅದೇ ತರ ನಾಳೆ ಫಾಫ್ ಡುಪ್ಲೆಸಿಸ್ ಅವರು ಫಿಟ್ ಆಗಿ ಏನಾದ್ರು ಬಂದ್ರೆ ನಂಬರ್ 4 ಅಲ್ಲೇ KLRAHUL ಅವ್ರು ಬರ್ಬೇಕಾಗುತ್ತೆ. ಓಪನಿಂಗ್ ಫಾಫ್ ಡುಪ್ಲೆಸಿಸ್ ಬರ್ತಾರೆ. ನೋಡಿ, ಪ್ಲೇಯಿಂಗ್ 11 ಕಂಪ್ಯಾರಿಸನ್ ಮಾಡೋದಾದ್ರೆ RCB ಕಡೆ ಓಪನಿಂಗ್ ಬರೋದು ಫಿಲ್ ಸಾಲ್ಟ್ ಮತ್ತೆ ViratKohli. ಫಿಲ್ ಸಾಲ್ಟ್ ಅವರು KKR ವಿರುದ್ಧ ಯಾವ ತರ ಬ್ಯಾಟಿಂಗ್ ಆಡಿದ್ರಲ್ಲ, ಆ ಬ್ಯಾಟಿಂಗ್ ಬಂತು ಅಂದ್ರೆ ನಾಳೆ ಪವರ್ ಪ್ಲೇದಲ್ಲಿ ಧಮಾಕ ಮಾಡ್ಬಿಡ್ತಾರೆ ಗುರು RCB. ಅವ್ರ ಕಡೆನೂ ಒಳ್ಳೆ ಬೌಲಿಂಗ್ ಲೈನಪ್ ಇದೆ, ಆದ್ರೂ ಕೂಡ ಧಮಾಕ ಮಾಡೋ ಸಾಧ್ಯತೆ ಇರುತ್ತೆ. ಫಿಲ್ ಸಾಲ್ಟ್ ಅವರು KKR ವಿರುದ್ಧ ಯಾವ ತರ ಬಂತಲ್ಲ ಆ ಸ್ಟಾರ್ಟ್ ಬರ್ಲೇಬೇಕಾಗುತ್ತೆ ನಾಳೆ. ಮತ್ತೆ ಟಾಸ್ ಕೂಡ ಕ್ರೂಷಿಯಲ್ ಆಗುತ್ತೆ ನಾಳೆ. ಈವ್ನಿಂಗ್ ಮ್ಯಾಚ್ ಆಗಿರೋ ಕಾರಣ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಟಾಸ್ ಆಕ್ಚುಲಿ ಕ್ರೂಷಿಯಲ್. ಚೇಸ್ ಮಾಡೋರಿಗೆ ಈಸಿ. ಇತ್ತೀಚೆಗೆ ನಾವು ನೋಡ್ತಾ ಹೋದ್ರೆ ಎಲ್ಲ ಫಸ್ಟ್ ಬ್ಯಾಟಿಂಗ್ ಮಾಡ್ತಿರೋರು ಡಿಫೆಂಡ್ ಮಾಡ್ಕೊಂತಿದ್ದಾರೆ. ಆದರೂ ಕೂಡ ಟಾಸ್ ಕ್ರೂಷಿಯಲ್ ಆಗುತ್ತೆ. ಇಲ್ಲಿ ಚೇಸ್ ಮಾಡೋದೇ ಈಸಿ ಅಂತ ಯೋಚನೆ ಮಾಡಿ ಟಾಸ್ ಕ್ರೂಷಿಯಲ್ ಆಗುತ್ತೆ ಅಂತಾನೆ ಹೇಳ್ತೀನಿ. ನೋಡೋಣ ಏನಾಗುತ್ತೆ ನಾಳೆ ಟಾಸ್ ಅಲ್ಲಿ ಅಂತ. ಪವರ್ ಪ್ಲೇದಲ್ಲಿ ಧಮಾಕ ಮಾಡ್ಬೇಕಂದ್ರೆ ಫಿಲ್ ಸಾಲ್ಟ್ KKR ವಿರುದ್ಧ ಯಾವ ತರ ಆಡೋದಲ್ಲ ಆ ಫಾರ್ಮಿಗೆ ಬರ್ಬೇಕಾಗುತ್ತೆ. ಫಾರ್ಮ್ ಅಲ್ಲಿ ಇದಾರೆ ಗುರು, ರನ್ಸ್ ಬರ್ಬೇಕಷ್ಟೇ. ಅವರಿಗೆ ಒಂದೇ ಒಂದು ರೋಲ್ ಇರೋದು, ಫಸ್ಟ್ ಬಾಲ್ ಇಂದ ಗುತ್ತಾ ಇರೋದಷ್ಟೇ. ಅವ್ರು ಅದೇ ಮಾಡ್ತಿರೋದು ನೋಡಿ. ಮುಂಬೈ ಇಂಡಿಯನ್ಸ್ ವಿರುದ್ಧ ಫಸ್ಟ್ ಬಾಲ್ 4 ಬರುತ್ತೆ, ಅದೇ ಒಂದು ಇನ್ ಸ್ವಿಂಗರ್ ತಂದ ತಕ್ಷಣ ಬೋಲ್ಡ್ ಆಗ್ತಾರೆ. ಅದು ಅವೇ ಬಾಲಿಗೆ 4 ಹೊಡಿತಾರೆ, ಇನ್ ಸ್ವಿಂಗರ್ ಬಾಲಿಗೆ ಬೋಲ್ಡ್ ಆಗ್ತಾರೆ. ಅದನ್ನ ಅಡ್ಜಸ್ಟ್ ಮಾಡ್ಕೊಂಬಂದ್ ನಾಳೆ ಪವರ್ ಪ್ಲೇದಲ್ಲಿ ಧಮಾಕ ಮಾಡ್ಬೇಕಂತೀನಿ. ಅವ್ರ ಕಡೆ ಓಪನಿಂಗ್ ಬರೋದು ಜೇಕ್ ಫ್ರೇಸರ್ ಮೆಗ್ಗರ್ಕ್. ಅವರು 4 ಮ್ಯಾಚಿಂದ ಅಷ್ಟು ಒಳ್ಳೆ ಬ್ಯಾಟಿಂಗ್ ಆಡಿಲ್ಲ ಅಂದ್ರೂ ಕೂಡ ಅವ್ರನ್ನ ಪ್ರೆಫರ್ ಮಾಡೇ ಮಾಡ್ತಾರೆ. ಅವ್ರನ್ನೇ ನಂಬರ್ ಓಪನಿಂಗ್ ಬ್ಯಾಟರ್ ಆಗಿ ಕಳ್ಸೇ ಕಳಿಸ್ತಾರೆ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಜೇಕ್ ಫ್ರೇಸರ್ ಮೆಕ್ಗರ್ಕ್ ಮತ್ತೆ ಡುಪ್ಲೆಸಿಸ್ ಓಪನಿಂಗ್ ಮಾಡ್ತಾರೆ. ಒನ್ ಡೌನ್ ನಮ್ಮ RCB ಕಡೆ ದೇವದತ್ ಪಡಿಕಲ್, ಅದು ಆ ಸ್ಲಾಟು ಫಿಕ್ಸ್ ಆಗಿದೆ. ನೋಡಿ, RCBದು ಮುಂಚೆ ಎಲ್ಲ ನಂಬರ್ 3 ಯಾರು ಬರಬೇಕು, ನಂಬರ್ 4 ಯಾರು ಬರಬೇಕು, ಫಿನಿಶರ್ ಯಾರು, ಆ ಥರ ಎಲ್ಲ ಪ್ರಶ್ನೆಗಳು ಇರ್ತಿದ್ವು. ಇವಾಗ ಆ ಥರ ಏನೂ ಇಲ್ಲ. ನಂಬರ್ 3 ಫಿಕ್ಸ್ ಆಗಿದೆ. ಇಡೀ ಆ ಬ್ಯಾಟಿಂಗ್ ಆರ್ಡ್ರು ಫಿಕ್ಸ್ ಆಗೋಗಿದೆ, ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿ ಬರ್ಬೇಕಂತ. ನಂಬರ್ 3 ದೇವದತ್ ಪಡಿಕಲ್, ಅವರಿಗೆ ಕೊಟ್ಟಿರೋದು ಒಂದೇ ರೋಲ್. ಅವರಿಗೂ ಅಷ್ಟೇ ಹೊಡಿ ಬಡಿ ಆಟನೇ ಆಡಬೇಕು. ಒಂದು ಕ್ಯಾಮಿಯೋ ಇನ್ನಿಂಗ್ಸ್ ಬಂದ್ರೆ ಸಾಕು, 15 ಬಾಲ್ 32, 34 ಈ ಥರ ಬಂದ್ರೂ ಸಾಕು. ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿರೋದು ಅದೇ RCB. ಅದನ್ನ ಅವ್ರು ಮಾಡೋ ಸಾಧ್ಯತೆ ಇರುತ್ತೆ. ನೋಡೋಣ ನಾಳೆ ಯಾವ ಥರ ಆಡ್ತಾರೆ ಅಂತ. ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸಾಕಷ್ಟು ಮ್ಯಾಚ್ ಆಡಿದ್ದಾರೆ. ರಂಜಿ ಟ್ರೋಫಿ ಎಲ್ಲ ನಮ್ಮ ಕರ್ನಾಟಕಕ್ಕೆ ಆಡೋದು ಅವರಿಗೂ ಗೊತ್ತಿರುತ್ತೆ. ನೋಡೋಣ ನಾಳೆ ಯಾವ ಥರ ಆಡ್ತಾರೆ ಅಂತ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬ್ಯಾಟರ್ಸ್ಗಳಿಗೆ ರನ್ಸ್ ಇದ್ದೇ ಇರುತ್ತೆ ಗುರು. ಮತ್ತೆ ಇಲ್ಲಿ ಬೌಂಡ್ರಿ ಅಷ್ಟೊಂದು ಬೇರೆ ಇದು ಬೇರೆ ಸ್ಟೇಡಿಯಮಿಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ RCB ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಂಪ್ಯಾರಿಟಿವ್ಲಿ ಬೌಂಡ್ರಿ ಚಿಕ್ಕದಿರುತ್ತೆ. ಒಂದ್ ಕಡೆ 56 ಮೀಟ್ರು, ಒಂದ್ ಕಡೆ 59 ಮೀಟ್ರ್, ಆ ಥರ ಎಲ್ಲ ಇದೆ. ಅದೇ ಲಾಂಗ್ ಆನ್ ಲಾಂಗ್ ಆಫ್ ಅಲ್ಲಿ ಹತ್ತತ್ರ 70 ಮೀಟ್ರ್ ಇದೆ, ಆ ಥರ ಇದೆ. ಶಾರ್ಟರ್ ಬೌಂಡ್ರಿನ ಟಾರ್ಗೆಟ್ ಮಾಡೇ ಮಾಡ್ತಾರೆ ಬ್ಯಾಟರ್ಸು. ನಂಬರ್ 3 ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಬರೋದು ಅಭಿಷೇಕ್ ಪೊರೆಲ್. ಅವರು ಕೂಡ ಸಖತ್ತಾಗಿ ಆಡ್ತಿದ್ದಾರೆ. ರೀಸೆಂಟಾಗಿ CSK ವಿರುದ್ಧ ಸಖತ್ತಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು KLRAHUL ಅವ್ರ ಜೊತೆ. ಇನಿಷಿಯಲಿ ಬೇಗ ಬಿತ್ತು ವಿಕೆಟ್ ಜೇಕ್ ಫ್ರೇಸರ್ ಮೆಗ್ಗರ್ಕು, ಅಲ್ಲಿಂದ ಇವರಿಬ್ರು ಪಾರ್ಟ್ನರ್ಶಿಪ್ ಸಖತ್ತಾಗಿ ಕಲೆ ಹಾಕೋದು. ನಂಬರ್ 3 ಅಭಿಷೇಕ್ ಪೊರೆಲ್. ನಂಬರ್ 4 ನಮ್ಮ RCB ಕಡೆ ನಮ್ಮ ಕ್ಯಾಪ್ಟನ್ ರಜತ್ ಪಟ್ಟಿದಾರ್. ಅವರಂತೂ ಯಾವ ಫಾರ್ಮಲ್ಲಿ ಇದ್ದಾರೆ ಅಂದ್ರೆ ಎಂತ ಬಾಲ್ ಹಾಕೋದನು ಚಚ್ತಾರೆ ಗುರು, ಸಖತ್ತಾಗಿ ಆಡ್ತಿದ್ದಾರೆ. ಅವ್ರು ನಂಬರ್ 4 ಬರ್ತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಂಬರ್ 4 ನಮ್ಮ ಕರ್ನಾಟಕ ಲಯನ್ KLRAHUL ಅವ್ರು ಬರ್ತಾರೆ. ಸಖತ್ತಾಗಿರುತ್ತೆ ನೋಡಿ ನಾಳೆ. Delhi Capitals top of the table ಅಲ್ಲಿ ಇದ್ದಾರೆ ಅವರು, ನಾವು ನಂಬರ್ 3 ಇದೀವಿ. ಒಳ್ಳೆ ಟೀಮ್ಗಳು ಇವೆರಡು ಟೀಮ್ಗಳೇ ಏನಕ್ಕೋ ಟಾಪ್ ಅಲ್ಲಿ ಫಿನಿಶ್ ಆಗೋ ತರ ಕಾಣ್ತಿದೆ ಈ ಸೀಸನ್ ಅಲ್ಲಿ. ಇವೆರಡು ಟೀಮ್ಗಳು ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡ್ತಿದಾರೆ ಅಂದ್ರೆ ಅದು ಮಜಾನೇ ಬೇರೆ ಅಂತಾನೆ ಇಟ್ಕೊಳ್ಳಿ. ನೋಡಿ, ನಂಬರ್ 4 KLRAHUL, ಆ ಕಡೆ ನಮ್ಮ RCB ಕಡೆ ರಜತ್ ಪಟ್ಟಿದಾರ್. ನಂಬರ್ 5 RCB ಕಡೆ ಲಿಯಾಮ್ ಲಿವಿಂಗ್ಸ್ಟೋನ್, ಅವ್ರದ್ದು ಸ್ಲಾಟ್ ಫಿಕ್ಸ್ ಆಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಅಕ್ಷರ್ ಪಟೇಲ್ ಅವ್ರನ್ನ ಯೂಸ್ ಮಾಡ್ಕೊಂತಾರೆ. ನಂಬರ್ 5 ಅಕ್ಷರ್ ಪಟೇಲ್ ಬರ್ತಾರೆ. ನಂಬರ್ 6 ನಮ್ಮ RCB ಕಡೆ ಜಿತೇಶ್ ಶರ್ಮಾ. DK ಅವ್ರು ಯಾವ ತರ ಆಡ್ತಿದ್ದಲ್ಲ ಅದೇ ಶೈಲಿಯಲ್ಲೇ ಆಡಿದ್ದು ಮೊನ್ನೆ ಮುಂಬೈ ಇಂಡಿಯನ್ಸ್ ವಿರುದ್ಧ. ಅವ್ರು ಹೇಳ್ತಿರೋದು ಅದೇ, ನಮ್ DK ಏನ್ ಹೇಳ್ಕೊಟ್ರು ನಾನು ಅದನ್ನ ಕಲಿತಿದ್ದೀನಿ, ಅವ್ರು ಏನ್ ಮಾಡಿ ಅಂತ ಹೇಳ್ತಿದಾರೋ ನಾನು ಅದನ್ನೇ ಮಾಡ್ತಿರೋದು ಅಂತ ಹೇಳಿದ್ದಾರೆ. ರೀಸೆಂಟ್ ಆಗಿ ನೀವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ನೋಡ್ಬೋದು, ಅವ್ರು ಅದ್ರಲ್ಲಿ ಹೇಳಿರೋದು ಅದೇ. DK ಅವರು ನನಗೆ ಯಾವ ತರ ಟ್ರೈನಿಂಗ್ ಕೊಡ್ತಿದ್ದಾರೆ, ಯಾವ ತರ ಆಡ್ಬೇಕು ಅಂತಿದಾರೋ ನಾನು ಅದೇ ತರ ಆಡ್ತಿದ್ದೀನಿ ಅಂತ.
ಸಖತ್ತಾಗಿ ಆಡ್ತಿದ್ದಾರೆ. ನಂಬರ್ 6 ಜಿತೇಶ್ ಶರ್ಮಾ ಆದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನೋಡಿ ನಂಬರ್ 6 ಟ್ರಿಸ್ಟನ್ ಸ್ಟಬ್ಸ್, ಅವರು ಕೂಡ ಒಳ್ಳೆ ಬ್ಯಾಟರು, ಸೌತ್ ಆಫ್ರಿಕನ್ ಪ್ಲೇಯರು, ಒಳ್ಳೆ ಬ್ಯಾಟರು, ಒಳ್ಳೆ ಫೀಲ್ಡರು, ಬೇಕಿದ್ರೆ ಒಂದೆರಡು ಓವರ್ ಹಾಕೊಡ್ತಾರೆ. ಸಖತ್ತಾಗಿದೆ ಅವ್ರ ಟೀಮು ನೋಡಿ. ನಂಬರ್ 6. ಅದಾದ್ರೆ ನಂಬರ್ 7 ಟಿಮ್ ಡೇವಿಡ್. ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ವಿಪ್ರಾಜ್ ನಿಗಮ್ ಅಥವಾ ಅಶುತೋಷ್ ಶರ್ಮಾ ಯಾರನ್ನ ಬೇಕಾದ್ರೂ ಕಳಿಸ್ಬೋದು ನಂಬರ್ 7 ನಂಬರ್ 8 ಅಲ್ಲಿ. ನಂಬರ್ 7 ನಂಬರ್ 8 ವಿಪ್ರಾಜ್ ನಿಗಮ್, ಅಶುತೋಷ್ ಶರ್ಮಾ ಇದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ. RCB ಕಡೆ ನಂಬರ್ 7 ಟಿಮ್ ಡೇವಿಡ್ ಆದ್ರೆ ನಂಬರ್ 8 ಕೃಣಾಲ್ ಪಾಂಡ್ಯ ಇದ್ದಾರೆ. ಕೃಣಾಲ್ ಪಾಂಡ್ಯ ಅವ್ರ ಬ್ಯಾಟಿಂದರು ರನ್ಸ್ ಬರಬೇಕಾಗುತ್ತೆ. ಫಸ್ಟ್ ಬ್ಯಾಟಿಂಗ್ ಮಾಡುವಾಗ ಅಕಸ್ಮಾತ್ ವಿಕೆಟ್ಸ್ ಏನಾದ್ರು ಕಳ್ಕೊಂಡ್ರೆ, ಲಾಸ್ಟ್ ಮ್ಯಾಚ್ ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡುವಾಗ GT ವಿರುದ್ಧ ಇನಿಷಿಯಲಿ ವಿಕೆಟ್ ಕಳ್ಕೊಂಡಾಗ ಅವಾಗ ಇವರ ಪಾತ್ರ ಮುಖ್ಯ ಆಗುತ್ತೆ. ಕೃಣಾಲ್ ಪಾಂಡ್ಯ ಅವ್ರ ಬ್ಯಾಟಿಂದನೂ ರನ್ಸ್ ಬರ್ಬೇಕಾಗುತ್ತೆ. ನೋಡೋಣ ನಾಳೆ ಯಾವ ತರ ಬರುತ್ತೆ ಅಂದ್ರೆ ಚೇಸ್ ಮಾಡ್ತಿರ್ತೀವ, ಫಸ್ಟ್ ಬ್ಯಾಟಿಂಗ್ ಮಾಡ್ತೀವ, ಕಾದ್ ನೋಡ್ಬೇಕು ನಾಳೆ ಮ್ಯಾಚಿಗೆ. ನಂಬರ್ 8 ಆಯ್ತು. ನಂಬರ್ 9 ನಮ್ಮ RCB ಕಡೆ ಬೌಲಿಂಗ್ ಲೈನಪ್ ಅಂತೂ ಸಖತ್ತಾಗಿದೆ. ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್, ಯಶ್ ದಯಾಳ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಾಶ್ ಶರ್ಮಾ ಅವ್ರನ್ನೇ ಯೂಸ್ ಮಾಡಬೇಕು, ರಸಿಕ್ ಸಲಾಮ್ದರ್ ಅವ್ರು ಬೇಡ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಾವು ಆಡಿದ್ದು GT ವಿರುದ್ಧ, ಅವತ್ತು ರಸಿಕ್ ಸಲಾಮ್ದರ್ ಅವರಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತರ್ತಾರೆ. ಅವ್ರು ಆಕ್ಚುಲಿ ಎಕ್ಸ್ಪೆನ್ಸಿವ್ ಆದ್ಲು, ಎಕ್ಸ್ಪೆನ್ಸಿವ್ ಎಲ್ಲರೂ ಆಗಿ ಆಗ್ತಾರೆ ಗುರು, ಎಲ್ಲ ಬೌಲರ್ಸ್ ಎಕ್ಸ್ಪೆನ್ಸಿವ್ ಆಗ್ತಾರೆ. ಅದು ವಿಕೆಟ್ ಟೇಕರ್ ಅಂತ ತಂದಿರ್ತಾರೆ, ವಿಕೆಟ್ ತೆಗೆದುಕೊಡ್ಬೇಕಾಗುತ್ತೆ. ನೋಡಿ ವಾಂಖೇಡೆದಲ್ಲಿ ಎಲ್ಲರದು ಎಕಾನಮಿ ಆ ತರ ಇರುವಾಗ ಸುಯಾಶ್ ಶರ್ಮಾ ನೋಡಿ ಎಂತ ಬೌಲಿಂಗ್ ಮಾಡಿದ್ದು, 4 ಓವರ್ ವಿಕೆಟ್ ತೆಗ್ದಿಲ್ಲ ಅಂದ್ರೂ ಕೂಡ 32 ರನ್ ಕೊಟ್ಟಿದ್ದವರು. ಅಂತ ಬೌಲರ್ ಬೇಕು. ಏನಕ್ಕಂದ್ರೆ ಅವರ ಮಿಸ್ಟ್ರಿನ ರೀಡ್ ಮಾಡಕ್ ಆಗ್ತಿಲ್ಲ. ಎಷ್ಟೋ ಪ್ಲೇಯರ್ಸ್ ಅವ್ರ ಮಿಸ್ಟ್ರಿನ ರೀಡ್ ಮಾಡೋದಕ್ಕೆ ತಿನ್ಕಾಡ್ತಿದ್ದಾರೆ. ರಜಲ್ ಅವ್ರನ್ನ ಬೋಲ್ಡ್ ಮಾಡ್ತಾರೆ, ಅದು ಕ್ರೂಷಿಯಲ್ ವಿಕೆಟ್ ಆಯ್ತು. ಕೋಲ್ಕತ್ತಾದಲ್ಲಿ ರಜಲ್ ಅವ್ರ ವಿಕೆಟ್ನ ಸುಯಾಶ್ ಶರ್ಮಾ ಅವರು 4ನೇ ಓವರ್ ಬೌಲಿಂಗ್ ಮಾಡುವಾಗ ಅಲ್ಲಿವರೆಗೂ ಎಕ್ಸ್ಪೆನ್ಸಿವ್ ಆಗಿರ್ತಾರೆ. ಆ ಓವರ್ ರಜಲ್ ಅವ್ರ ವಿಕೆಟ್ ತೆಗ್ದ ತಕ್ಷಣ ಇದೇ ಬೇರೆ. ಅಂತ ಪ್ಲೇಯರು ಕೊನೆವರೆಗೂ ಬಿಟ್ರೆ ಯಾವ ತರ ಧಮಾಕ ಮಾಡ್ತಾರೆ ಅಂತ ಗೊತ್ತಿದೆ ನಮಗೆ. ಅಂತ ವಿಕೆಟ್ನ ಕ್ರೂಷಿಯಲ್ ಟೈಮಲ್ಲಿ ತೆಗೆದುಕೊಡ್ತಾರಲ್ಲ, ಅದಕ್ಕೆ ಸುಯಾಶ್ ಶರ್ಮಾ ಅವನ್ನೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ಬೇಕು ನಾಳೆ. ರಸಿಕ್ ಸಲಾಮ್ದಾರ್ ಅವರಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ನೋಡೋಣ ನಾಳೆ ಏನ್ ಮಾಡ್ತಾರಂತ. ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆನೂ ಸಖತ್ತಾಗಿದೆ ಗುರು ಬೌಲಿಂಗ್ ಲೈನ್ ಅಪ್. ಮಿಚೆಲ್ ಸ್ಟಾರ್ಕ್ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ, ಮುಖೇಶ್ ಕುಮಾರ್ ಇದ್ದಾರೆ, ಮೋಹಿತ್ ಶರ್ಮಾ ಇದ್ದಾರೆ. ಮುಖೇಶ್ ಕುಮಾರ್ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ಕೊಂತಾರೆ ಅಶುತೋಷ್ ಶರ್ಮಾ ಅವ್ರ ಜಾಗಕ್ಕೆ. ನಮ್ಮ RCB ಕಡೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕಲ್ ಅವ್ರ ಜಾಗಕ್ಕೆ ಸುಯಾಶ್ ಶರ್ಮಾ ಅವ್ರನ್ನ ಯೂಸ್ ಮಾಡ್ಕೊಬಹುದು. ಯಾವ ತರ ಇದೆ ನೋಡಿ. ಎರಡು ಟೀಮ್ಗಳು ಕಂಪ್ಯಾರಿಸನ್ ಮಾಡೋದಾದ್ರೆ ಯಾವ ಟೀಮ್ ಗೆದ್ದೇ ಗೆಲ್ತಾರೆ, ಇದೇ ಟೀಮ್ ಗೆಲ್ತಾರೆ ಅಂತ ಹೇಳಕ್ ಆಗಲ್ಲ. ಟಾಸ್ ಕ್ರೂಷಿಯಲ್ ಆಗುತ್ತೆ. ಟಾಸ್ ಗೆದ್ದವ್ರಿಗೆ ಒಂಚೂರು ಅಡ್ವಾಂಟೇಜ್ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಎರಡು ಟೀಮ್ ಕಡೆನೂ ಬ್ಯಾಟಿಂಗ್ ಲೈನ್ ಅಪ್, ಬ್ಯಾಟಿಂಗ್ ಅಲ್ಲಿ ಡೆಪ್ತ್ ಇದೆ, ಎಲ್ಲರೂ ಬಂದು ಎಲ್ಲ ಗುದ್ದಾರೆ. ಎರಡು ಕಡೆ ಅದೇ ತರ ಪ್ಲೇಯರ್ಸ್ ಇದ್ದಾರೆ. ಮತ್ತೆ ಬೌಲಿಂಗ್ ಲೈನ್ ಅಪ್ ಬಲಿಷ್ಠವಾಗಿ ಕಾಣ್ತಿದೆ. RCB ನಮ್ ಚಿನ್ನಸ್ವಾಮಿ ಸ್ಟೇಡಿಯಂ ಮತ್ತೆ ಈ ತರ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಎಲ್ಲ ಬೌಲರ್ಸ್ ಎಕ್ಸ್ಪೆನ್ಸಿವ್ ಆಗಿ ಆಗ್ತಾರೆ ಗುರು. ಆ ಕ್ರೂಷಿಯಲ್ ಟೈಮ್ ಅಲ್ಲಿ ಕೊನೆಗೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಯಾವ ತರ ಬೌಲಿಂಗ್ ಮಾಡಿದ್ದು, ಲಾಸ್ಟ್ 4 ಓವರು ಪ್ರತಿಯೊಬ್ರದ್ದು ಒಂದೊಂದು ಓವರ್ ಮಿಕ್ಸ್ಕೊಂಡಿರ್ತಾರೆ. ರಜತ್ ಪಾಟಿದಾರ್ 17ನೇ ಓವರ್ ಬೌಲಿಂಗ್ ಮಾಡೋದು ಯಶ್ ದಯಾಳ್, 18ನೇ ಓವರ್ ಭುವನೇಶ್ವರ್ ಕುಮಾರ್, 19ನೇ ಓವರ್ ಜೋಶ್ ಹೇಜಲ್ವುಡ್, ಕೊನೆ ಓವರ್ ಕೃಣಾಲ್ ಪಾಂಡ್ಯ ಅವರಿಗೆ ಇಟ್ಕೊಂಡಿದ್ದಿದ್ದೆ. ಅಂದ್ರೆ ಫಸ್ಟ್ ಅವ್ರ ವಿಕೆಟ್ ಅಂದ್ರೆ ಅಟ್ಯಾಕಿಂಗ್ ಗೇಮ್ ಆಡ್ತಿದ್ದಾರೆ, ವಿಕೆಟ್ ಕ್ರೂಷಿಯಲ್. ಪಾಂಡ್ಯ ಮತ್ತೆ ತಿಲಕ್ ವರ್ಮಾ ಅವ್ರ ವಿಕೆಟ್ ಕ್ರೂಷಿಯಲ್ ಅಂತ ಅಂದು ಅವರ ಮೇನ್ ಬೌಲರ್ನ ಯೂಸ್ ಮಾಡ್ತಾರೆ. 18ನೇ ಓವರ್ ಭುವನೇಶ್ವರ್ ಕುಮಾರ್ ತಿಲಕ್ ವರ್ಮಾ ಅವ್ರ ವಿಕೆಟ್ ತೆಗೆದುಕೊಡ್ತಾರೆ. 19ನೇ ಓವರ್ ಜೋಶ್ ಹೇಜಲ್ವುಡ್ ಹಾರ್ದಿಕ್ ಪಾಂಡ್ಯ ಅವ್ರ ವಿಕೆಟ್ ತೆಗೆದುಕೊಡ್ತಾರೆ. ಅದೇ ಕ್ರೂಷಿಯಲ್ ಆಗಿದ್ದು. ಅದರಲ್ಲೂ ಕೊನೆ ಓವರ್ ಅಲ್ಲಿ 19 ರನ್ನ ಡಿಫೆಂಡ್ ಮಾಡ್ಕೊಬೇಕಂದ್ರೆ ಅಷ್ಟು ಈಸಿ ಇರಲ್ಲ. ಸ್ಪಿನ್ನರ್ ಆಗಿ ಕೃಣಾಲ್ ಪಾಂಡ್ಯ ಅವ್ರನ್ನ ಯೂಸ್ ಮಾಡ್ತಾರೆ. ಅವ್ರು ಆಕ್ಚುಲಿ ಸ್ಪಿನ್ನರ್ ಇದ್ರು ಕೂಡ ಒಂಥರ ಫಾಸ್ಟ್ ಬೌಲರ್ ತರಾನೇ ಬೌಲಿಂಗ್ ಮಾಡ್ತಿದ್ದಾರೆ. ಯಾರ್ಕರ್ ಹಾಕ್ತಾರೆ, ಬೌನ್ಸ್ ಹಾಕ್ತಾರೆ, ಮತ್ತೆ ಅವರ ಪೇಸಲ್ಲೂ ವೇರಿಯೇಷನ್ ಇರುತ್ತೆ. ಸಖತ್ತಾಗಿ ಪ್ಲಾನ್ ಮಾಡಿ ಅವ್ರನ್ನ 20ನೇ ಓವರ್ ಇಟ್ಕೊಂಡು ಆ ಓವರ್ ಅಲ್ಲಿ 3 ವಿಕೆಟ್ ತೆಗಿತಾರೆ. ಆಕ್ಚುಲಿ 20ನೇ ಓವರ್ ಸ್ಪಿನ್ನರ್ ಬೌಲಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ. 20ನೇ ಓವರ್ ಅಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವ್ರ ವಿಕೆಟ್, ದೀಪಕ್ ಚಹರ್ ಅವ್ರ ವಿಕೆಟ್, ನಮನ್ ಧೀರ್ ಅವ್ರ ವಿಕೆಟ್ ನ ಪಡ್ಕೊಂತಾರೆ. ಅದೆಲ್ಲ ಆಲ್ಮೋಸ್ಟ್ ಬೌಂಡ್ರಿ ಲೈನ್ ಹತ್ರ ಎಂತೆಂತ ಕ್ಯಾಚ್ ಕಂಪ್ಲೀಟ್ ಮಾಡಿದ್ದು. ಫಿಲ್ ಸಾಲ್ಟ್ ಮತ್ತೆ ಟಿಮ್ ಡೇವಿಡ್ ಅವರ ಪಾರ್ಟ್ನರ್ಶಿಪ್ ಅಲ್ಲಿ ಎಂತ ಕ್ಯಾಚ್ ಬಂತು, ಮತ್ತೆ ಟಿಮ್ ಡೇವಿಡ್ ಅವ್ರು ಎಂತ ಕ್ಯಾಚ್ ಹಿಡಿತಾರೆ ಸ್ಯಾಂಟ್ನರ್ ಅವ್ರದ್ದು ಬೌಂಡ್ರಿ ಲೈನ್ ಅಲ್ಲಿ. ಅಂದ್ರೆ ನಮ್ಮ ಫೀಲ್ಡಿಂಗ್ ಅಲ್ಲೂ ಸಖತ್ತಾಗಿದ್ದಾರೆ. ಎಲ್ಲ ಒಳ್ಳೊಳ್ಳೆ ಫೀಲ್ಡರ್ಸ್ ಡೆತ್ ಓವರ್ಸ್ ಅಲ್ಲಿ ಎಲ್ಲ ಬೌಂಡ್ರಿ ಲೈನ್ ಹತ್ರ ನಿಂತಿರ್ತಾರೆ. Phil Salt, Virat Kohli, Tim David, Liam Livingstone, Rajat Patidar ಒಳ್ಳೆ ಫೀಲ್ಡ್ರು. ಯಾವ ತರ ಇದೆ ನೋಡಿ. ಈ ತರ ಫೀಲ್ಡಿಂಗ್ ಇಟ್ಕೊಂಡು ಯಾವ ತರ ಕಮ್ ಬ್ಯಾಕ್ ಮಾಡೋದು ಮುಂಬೈ ಇಂಡಿಯನ್ಸ್ ಮೇಲೆ. ಫೀಲ್ಡಿಂಗ್ ಎಷ್ಟು ಮುಖ್ಯ ಅಂದ್ರೆ ಬೌಲರ್ಸ್ಗಳು ಒಡ್ಸ್ಕೊಂಡೇ ಒಡ್ಸ್ಕೊಂತಾರೆ. ಈ ತರ T20 game ಈಗ ನಡೀತಿರೋ T20 game ನೋಡ್ತಿದ್ರೆ ಪ್ರತಿಯೊಂದು ಬಾಲು ಸಿಕ್ಸ್ ಹೊಡೆಯೋದಕ್ಕೆ ನೋಡ್ತಿರ್ತಾರೆ. ಅಂಥದ್ರಲ್ಲಿ ಕ್ಯಾಚಸ್ ಕಂಪ್ಲೀಟ್ ಮಾಡಬೇಕು, ಕ್ಯಾಚಸ್ ಡ್ರಾಪ್ ಮಾಡಂಗಿಲ್ಲ. ಅದನ್ನೆಲ್ಲ ಸಖತ್ತಾಗಿ ಮಾಡಿದ್ದಾರೆ RCB. ನಾಳೆ ಟೀಮಲ್ಲಿ ಯಾರು ಟಾಸ್ ಗೆಲ್ತಾರಲ್ಲ ಅವರಿಗೆ ಅಡ್ವಾಂಟೇಜ್ ಅಂತ ಹೇಳ್ತೀನಿ. ಆದರೂ ನಾಳೆ RCB Chinnaswamy stadium ಅಲ್ಲಿ ಅವರ ಮೊದಲನೇ ಗೆಲುವನ್ನ ಪಡ್ಕೊಂತಾರೆ ಈ TATAIPL 2025 ಅಂತ ಅನಿಸ್ತಿದೆ. ನಿಮಗೇನ್ ಅನಿಸ್ತಿದೆ? ನಾಳೆ RCB versus Delhi Capitals ಪಂದ್ಯದಲ್ಲಿ ಯಾರು ಗೆಲ್ತೀರಾ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ಪಂದ್ಯ ಗುಜರಾತ್ ಟೈಟನ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ಅಹಮದಾಬಾದ್ ಅಲ್ಲಿ ನಡೀತಿದೆ. ಇವರಿಬ್ರು ನಡುವೆ ಹೆಡ್ ಟು ಹೆಡ್ ಸ್ಟಾಟ್ಸ್ ನೋಡೋದಾದ್ರೆ 6 ಮ್ಯಾಚ್ ಆಡಿದ್ದಾರೆ. 6 ಮ್ಯಾಚ್ ಅಲ್ಲಿ 5 ಮ್ಯಾಚ್ ಗುಜರಾತ್ ಟೈಟನ್ಸ್ ಗೆದ್ದಿದ್ದಾರೆ, ಒಂದೇ ಒಂದ್ ಮ್ಯಾಚ್ ರಾಜಸ್ಥಾನ್ ರಾಯಲ್ಸ್ ಗೆದ್ದಿರೋದು. ಅಂದ್ರೆ ಗುಜರಾತ್ ಟೈಟನ್ಸ್ ಡಾಮಿನೇಷನ್ ತೋರಿಸಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಮೇಲೆ ಅಂದಂಗ ಆಯ್ತು ಈ ಸ್ಟಾಟ್ಸ್ ನೋಡೋದಾದ್ರೆ. ಆದರೆ ರಾಜಸ್ಥಾನ್ ರಾಯಲ್ಸ್ ಲಾಸ್ಟ್ 2 ಮ್ಯಾಚ್ ಇಂದ ಕಮ್ ಬ್ಯಾಕ್ ಮಾಡಿ ಒಂದು ಬಲಿಷ್ಠ ಟೀಮ್ ತರ ಕಾಣ್ತಿದೆ. ಅದರಲ್ಲೂ ಜೋಫ್ರಾ ಆರ್ಚರ್ ಅವರ ಇನಿಷಿಯಲ್ ಓವರ್ಸ್ ನ ಯಾವ ತರ ಫೇಸ್ ಮಾಡ್ತಾರೆ ಗುಜರಾತ್ ಟೈಟನ್ಸ್, ಇದ್ರ ಮೇಲೆ ಹೋಗುತ್ತೆ ಪಂದ್ಯ. ಅವ್ರು ಏನಾದ್ರು ವಿಕೆಟ್ ಟೇಕರ್ ಆಗಿ ಫಸ್ಟ್ 2 ಓವರ್ ಅಲ್ಲಿ ಏನಾದ್ರು 2-3 ವಿಕೆಟ್ ತೆಗ್ದು ಅಂದ್ರೆ ಗುಜರಾತ್ ಟೈಟನ್ಸ್ ಅಷ್ಟು ಈಸಿ ಇರಲ್ಲ ಈ ಮ್ಯಾಚ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಫಸ್ಟ್ ಮ್ಯಾಚ್ ಪಂಜಾಬ್ ಕಿಂಗ್ಸ್ 241 ರನ್ ಏನೋ ಹೊಡಿತಾರೆ, ಡಿಫೆಂಡ್ ಮಾಡ್ಕೊಂತಾರೆ. ಅದಾದ್ಮೇಲೆ ಗುಜರಾತ್ ಟೈಟನ್ಸ್ ಮುಂಬೈ ಇಂಡಿಯನ್ಸ್ ಮೇಲೆ ಡಿಫೆಂಡ್ ಮಾಡ್ಕೊಂತಾರೆ. ಅಂದ್ರೆ ಇಲ್ಲಿ ಡಿಫೆಂಡ್ ಮಾಡ್ಕೊಂಡವರಿಗೆ ಅಡ್ವಾಂಟೇಜ್ ಇದೆ ಈ ಗ್ರೌಂಡ್ ಅಲ್ಲಿ. ಇತ್ತೀಚೆಗೆ ನಡೀತಿರೋ ಎಲ್ಲ ಮ್ಯಾಚಸ್ ನೋಡ್ತಾ ಬಂದ್ರೆ ಡಿಫೆಂಡ್ ಮಾಡ್ಕೊಳ್ಳೋರಿಗೆ ಅಡ್ವಾಂಟೇಜ್ ಇದೆ ಅಂತ ಕಾಣ್ತಿದೆ. ಒಂದು ದೊಡ್ಡ ಮೊತ್ತನ ಕಲೆ ಹಾಕ್ಬಿಟ್ರೆ ಆ ಪ್ರೆಷರ್ ಇರುತ್ತಲ್ಲ ಚೇಸ್ ಮಾಡುವಾಗ, ಆ ರಿಕ್ವೈರ್ಡ್ ರನ್ ರೇಟ್ ಪ್ರೆಷರ್ ಮೇಲೆ ಔಟ್ ಮಾಡ್ತಿದ್ದಾರೆ. ಅಷ್ಟು ಈಸಿ ಇರಲ್ಲ ಚೇಸ್ ಮಾಡೋದಕ್ಕೆ. ಇವತ್ತು ಟಾಸ್ ಗೆಲ್ಲೋರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ ಅಂತ ಅನ್ನಿಸ್ತಿದೆ. ಏನಾದ್ರು ಡ್ಯೂ ಜಾಸ್ತಿ ಬರ್ತಿದೆ ಅಂತ ಏನಾದ್ರು ಗೊತ್ತಿದ್ದು ಅವಾಗ ಏನಾದ್ರು ಯೋಚನೆ ಮಾಡಿ ಚೇಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು. ಡ್ಯೂ ಏನು ಅಷ್ಟೊಂದೇನು ಇಲ್ಲ ಅಂದ್ರೆ ಪಕ್ಕ ಇವತ್ತು ಫಸ್ಟ್ ಬ್ಯಾಟಿಂಗ್ ಮಾಡೋದಕ್ಕೆ ಚೂಸ್ ಮಾಡ್ಕೊಂತಾರೆ ಯಾರು ಟಾಸ್ ಗೆದ್ದನು. ನೋಡ್ಬೇಕು ಇವತ್ತಿನ ಪಂದ್ಯ ಯಾವ ತರ ಹೋಗುತ್ತೆ ಅಂತ. ಪಾಯಿಂಟ್ಸ್ ಟೇಬಲ್ ಅಲ್ಲಿ ಗುಜರಾತ್ ಟೈಟನ್ಸ್ ಇವಾಗ ಎರಡನೇ ಸ್ಥಾನದಲ್ಲಿದ್ದಾರೆ. ಇವತ್ತಿನ ಪಂದ್ಯ ಏನಾದ್ರು ಗೆದ್ರೆ 4 ವಿನ್ ಆಗುತ್ತೆ, ಟಾಪ್ ಆಫ್ the table ಹೋಗೋ ಸಾಧ್ಯತೆ ಇರುತ್ತೆ. ರಾಜಸ್ಥಾನ್ ರಾಯಲ್ಸ್ ಗೆದ್ರೆ ಗುಜರಾತ್ ಟೈಟನ್ಸ್ ನಂಬರ್ 3 ಬರೋ ಸಾಧ್ಯತೆ ಇರುತ್ತೆ. ಏನಕ್ಕಂದ್ರೆ ನೆಟ್ ರನ್ ರೇಟ್ ಅಷ್ಟೊಂದು ಏನು ವೇರಿಯೇಷನ್ ಇಲ್ಲ RCB ಮತ್ತೆ ಗುಜರಾತ್ ಟೈಟನ್ಸ್ಗೆ. ಗುಜರಾತ್ ಟೈಟನ್ಸ್ ಇವತ್ತು ಸೋತ್ರೆ RCB second ಪ್ಲೇಸಿಗೆ ಹೋಗೋ ಸಾಧ್ಯತೆ ಇರುತ್ತೆ. ಇವತ್ತು ಗುಜರಾತ್ ಟೈಟನ್ಸ್ ಸೋತು ನಾಳೆ RCB ಗೆದ್ದರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಪಾಯಿಂಟ್ಸ್ ಟೇಬಲ್ ಅಲ್ಲಿ 4 ವಿನ್ ಪಡ್ಕೊಂಡು ನಾವೇ ಟಾಪ್ ಅಲ್ಲಿ ಇರ್ತೀವಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ. ನಾಳೆ ಇವತ್ತಿನ ಪಂದ್ಯ ಗುಜರಾತ್ ಟೈಟನ್ಸ್ ಸೋತು ನಾಳೆ RCB ಗೆದ್ರೆ ನಾವು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ 1 ಅಲ್ಲಿ ಇರ್ತೀವಿ. ನೋಡಿ, ಇವತ್ತಿನ ಪಂದ್ಯದ ಪ್ಲೇಯಿಂಗ್ 11 ಕಂಪ್ಯಾರಿಸನ್ ಮಾಡೋದಾದ್ರೆ ಗುಜರಾತ್ ಟೈಟನ್ಸ್ ಮತ್ತೆ ರಾಜಸ್ಥಾನ್ ರಾಯಲ್ಸ್ ಓಪನಿಂಗ್ ಅಲ್ಲಿ ಗುಜರಾತ್ ಟೈಟನ್ಸ್ ಕಡೆ ಶುಭ್ಮನ್ ಗಿಲ್ ಮತ್ತೆ ಸಾಯಿ ಸುದರ್ಶನ್ ಅವರು ಓಪನಿಂಗ್ ಮಾಡ್ತಾರೆ. ರಾಜಸ್ಥಾನ್ ರಾಯಲ್ಸ್ ಕಡೆ ಸಂಜು ಸ್ಯಾಮ್ಸನ್ ಮತ್ತೆ ಯಶಸ್ವಿ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ. ಎರಡು ಕಡೆನೂ ನೋಡೋದಾದ್ರೆ ಅಷ್ಟೊಂದು ಏನು ವೇರಿಯೇಷನ್ ಇಲ್ಲ. ಅಂದ್ರೆ ಓಪನರ್ ಬ್ಯಾಟರ್ಸ್ ಅಲ್ಲಿ ನಾವು ಬ್ಯಾಟಲ್ ನೋಡೋದಾದ್ರೆ ಎರಡು ಟೀಮು ಆಲ್ಮೋಸ್ಟ್ ಈಕ್ವಲ್ ಅಂತಾನೆ ಹೇಳ್ಬೋದು. ನಂಬರ್ 3 ಗುಜರಾತ್ ಟೈಟನ್ಸ್ ಕಡೆ ಜೋಸ್ ಬಟ್ಲರ್ ಬರ್ತಾರೆ. ರಾಜಸ್ಥಾನ್ ರಾಯಲ್ಸ್ ಕಡೆ ನಂಬರ್ 3 ಬರೋದು ರಿಯಾನ್ ಪರಾಗ್. ರಿಯಾನ್ ಪರಾಗು ಸಖತ್ತಾಗಿ ಆಡ್ತಿದ್ದಾರೆ, ಜಾಸ್ ಬಟ್ಲರ್ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ನಂಬರ್ 4 ಗುಜರಾತ್ ಟೈಟನ್ಸ್ ಕಡೆ ಬರೋದು ವಾಷಿಂಗ್ಟನ್ ಸುಂದರ್. ಅವ್ರ ಸ್ಲಾಟ್ ನ ಅವ್ರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗುರು, ನಾನ್ ನಂಬರ್ 4 ಅಲ್ಲಿ ಆ ಸ್ಲೋ ಪಿಚ್ ಅಲ್ಲಿ ಆಡ್ಬಿಟ್ಟು ತೋರಿಸಿದೀನಿ SRH ವಿರುದ್ಧ, ನನ್ನ ಸ್ಲಾಟ್ ನ ಫಿಕ್ಸ್ ಮಾಡಿ ಅನ್ನೋ ತರಾನೇ ಆಡಿದ್ದವರು. ನಂಬರ್ 4 ವಾಷಿಂಗ್ಟನ್ ಸುಂದರ್ ಆದ್ರೆ ರಾಜಸ್ಥಾನ್ ರಾಯಲ್ಸ್ ಕಡೆ ನಂಬರ್ 4 ನಿತೀಶ್ ರಾಣಾ ಅವ್ರನ್ನ ಕಳಿಸ್ತಾರೆ. ನಿತೀಶ್ ರಾಣಾ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಒಳ್ಳೆ ನಾಕ್ ಆಡಿದ್ಲು, ಸಖತ್ತಾಗಿ ಆ 200 ಮೇಲೆ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಆಡಿದ್ದು ಅವತ್ತು ಸಖತ್ತಾಗಿ ಆಡಿದ್ಲು. ಅವ್ರು ನಂಬರ್ 4 ಬರ್ತಾರೆ. ನಂಬರ್ 5 ಬ್ಯಾಟರ್ ಆಗಿ ಗುಜರಾತ್ ಟೈಟನ್ಸ್ ಕಡೆ ಶರ್ಫಾನೆ ರುತ್ತರ್ಫೋರ್ಡ್ ಯಾವ ತರ ಬಿಗ್ ಹಿಟ್ಟಿಂಗ್ ಹೊಡಿತಾರೆ ಅಂತ ಕೇಪಬಲ್ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. RCB ಮೇಲೆ ಸಖತ್ತಾಗಿ ಆಡಿದ್ರು. ಮತ್ತೆ ಲಾಸ್ಟ್ ಮ್ಯಾಚ್ SRH ವಿರುದ್ಧ ಯಾವ ತರ ಬಂದು ಆ ನೆಟ್ ರನ್ ರೇಟ್ ನ ಇನ್ನೂ ಇಂಪ್ರೂವ್ ಮಾಡ್ಕೊಬೇಕು ಅಂತಂದು ಒಂದೇ ಓವರ್ ಅಲ್ಲಿ 4 ಮೇಲೆ 4, 6 ಮೇಲೆ 6 ಹೊಡೆದು ಆ ಮ್ಯಾಚ್ ನ ಗೆಲ್ಸ್ಕೊಡ್ತಾರೆ. ಅವ್ರು ನಂಬರ್ 5 ಬರ್ತಾರೆ. ಮತ್ತೆ ರಾಜಸ್ಥಾನ್ ರಾಯಲ್ಸ್ ಕಡೆ ನಂಬರ್ 5 ಬರೋದು ಶೆಮ್ರಾನ್ ಹೆಟ್ಮೇರ್ ಅವ್ರನ್ನ ಕಳಿಸ್ತಾರೆ. ಅಕಸ್ಮಾತ್ ವಿಕೆಟ್ಸ್ ಬೇಗ ಬೇಗ ಬೀಳ್ತಿದೆ ಅಂದ್ರೆ ನಂಬರ್ 5 ಧ್ರುವ್ ಜುರೇಲ್ ಅವ್ರನ್ನ ನೋಡ್ಬೋದು, ಇಲ್ಲಾಂದ್ರೆ ಶಿಮ್ರಾನ್ ಹೆಟ್ಮೇರ್ ಅವ್ರು ಬರ್ತಾರೆ ನಂಬರ್ 5 ಅಲ್ಲಿ. ಗುಜರಾತ್ ಟೈಟನ್ಸ್ ಕಡೆ ನಂಬರ್ 6, ನಂಬರ್ 7 ಅಲ್ಲಿ ಬರೋದು ಶಾರುಖ್ ಖಾನ್ ಮತ್ತೆ ರಾಹುಲ್ ತೆವಾಟಿಯಾ. ಅದೇ ರಾಜಸ್ಥಾನ್ ರಾಯಲ್ಸ್ ಕಡೆ ನೋಡೋದಾದ್ರೆ ನಂಬರ್ 6 ಧ್ರುವ್ ಜುರೇಲ್, ನಂಬರ್ 7 ವನಿಂದು ಹಸರಂಗ.
ನೋಡಿ, ಅವ್ರದ್ದು ಬ್ಯಾಟಿಂಗ್ ಡೆಪ್ತ್ ಇಲ್ಲ. ಇವ್ರ ಕಡೆ ಇನ್ನೂ ಬ್ಯಾಟಿಂಗ್ ಡೆಪ್ತ್ ಇದೆ. ನಂಬರ್ 8 ಅಲ್ಲಿ ರಶೀದ್ ಖಾನ್ ಬರ್ತಾರೆ. ರಾಜಸ್ಥಾನ್ ರಾಯಲ್ಸ್ ಕಡೆ ನಂಬರ್ 8 ಅಲ್ಲಿ ಜೋಫ್ರಾ ಆರ್ಚರ್ ಬರ್ತಾರೆ. ಅವರಿಗೂ ಕೇಪಬಲ್ ಇದೆ, 6 ಹಿಟ್ಟರ್ ಕೇಪಬಿಲಿಟಿ ಇದೆ. ಆದರೂ ಕೂಡ ಬ್ಯಾಟಿಂಗ್ ಡೆಪ್ತ್ ನೋಡೋದಾದ್ರೆ ಗುಜರಾತ್ ಟೈಟನ್ಸ್ ಬೆಟರ್ ಅಂತ ಕಾಣ್ತಿದೆ ರಾಜಸ್ಥಾನ್ ರಾಯಲ್ಸ್ ಕಂಪೇರ್ ಮಾಡಿದ್ರೆ. ಮತ್ತೆ ಬೌಲಿಂಗ್ ಅಟ್ಯಾಕ್ ನೋಡೋದಾದ್ರೆ GT ಕಡೆ ಮೊಹಮ್ಮದ್ ಸಿರಾಜ್ ಇದ್ದಾರೆ, ಪ್ರಸಿದ್ಧ ಕೃಷ್ಣ ಇದ್ದಾರೆ, ಸಾಯಿ ಕಿಶೋರ್. ಇಬ್ರು ಫಾಸ್ಟ್ ಬೌಲರ್ ಮತ್ತೆ ಸ್ಪಿನ್ನರ್ ಸಾಯಿ ಕಿಶೋರ್ ಸಖತ್ತಾಗಿ ಬೌಲಿಂಗ್ ಮಾಡ್ತಿದ್ದಾರೆ. ಮೊಹಮ್ಮದ್ ಸಿರಾಜ್ ಏನ್ ಗುರು ಆ ತರ ಬೌಲಿಂಗ್ ಮಾಡ್ತಿರೋದು ಈ ಸೀಸನ್? ಒಂದ್ ಮ್ಯಾಚ್ ಮೇಲೆ ಒಂದ್ ಮ್ಯಾಚ್ ಸಖತ್ತಾಗಿ ಆಡ್ತಾ ಬರ್ತಿದ್ದಾರೆ. ಒಂದ್ ಮ್ಯಾಚ್ ಅಲ್ಲಿ 2 ವಿಕೆಟ್, ಇನ್ನೊಂದ್ ಮ್ಯಾಚ್ ಅಲ್ಲಿ 3 ವಿಕೆಟ್, ಇನ್ನೊಂದ್ ಮ್ಯಾಚ್ ಅಲ್ಲಿ 4 ವಿಕೆಟ್. ಏನು ಇವ್ರು ಆಡ್ತಿರೋದು? ಮತ್ತೆ ಪ್ರಸಿದ್ಧ ಕೃಷ್ಣ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಿದ್ದಾರೆ. ಇವ್ರ ಬೌಲಿಂಗ್ ಲೈನ್ ಅಪ್ ಸಖತ್ತಾಗಿ ಬಲಿಷ್ಠವಾಗಿ ಕಾಣ್ತಿದೆ. ಸಾಯಿ ಕಿಶೋರ್ ಒಳ್ಳೆ ಎಕಾನಮಿಯಲ್ಲಿ ಮತ್ತೆ ವಿಕೆಟ್ ಟೇಕರ್ ಆಗಿ ಕಂಡು ಬಂದಿದ್ದಾರೆ. ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಶಾಂತ್ ಶರ್ಮಾನ ಯೂಸ್ ಮಾಡ್ಕೊಬಹುದು ಶರ್ಫಾನ್ ರುಥರ್ಫೋರ್ಡ್ ಅವ್ರ ಬದಲಿಗೆ. ಈ ತರ ಇದೆ ಇವ್ರದ್ದು ಟೋಟಲಿ ಟೀಮು ಸಖತ್ತಾಗಿ ಕಾಣ್ತಿದೆ. ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ ಅಲ್ಲೂ ಡೆಪ್ತ್ ಇದೆ, ಮತ್ತೆ ಬೌಲಿಂಗ್ ಅಟ್ಯಾಕು ಸಖತ್ತಾಗಿ ಕಾಣ್ತಿದೆ. ಅದೇ ರಾಜಸ್ಥಾನ್ ರಾಯಲ್ಸ್ ಕಡೆ ನೋಡೋದಾದ್ರೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಜೋಫ್ರಾ ಆರ್ಚರ್ ನಂಬರ್ 8 ಅದೇ, ನಂಬರ್ 9 ಯುದ್ವೀರ್ ಸಿಂಗ್, ನಂಬರ್ 10 ಸಂದೀಪ್ ಶರ್ಮಾ ಮತ್ತೆ ತೀಕ್ಷ್ಣ ಅವರು ಇದ್ದಾರೆ. ಅದೇ ಬೌಲಿಂಗ್ ಮಾಡುವಾಗ ಕುಮಾರ್ ಕಾರ್ತಿಕೇಯ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ಕೊಳ್ತಾರೆ ನಿತೀಶ್ ರಾಣಾ ಅವ್ರ ಜಾಗಕ್ಕೆ. ಇವೆರಡು ಟೀಮು ಪ್ಲೇಯಿಂಗ್ 11 ಕಂಪ್ಯಾರಿಸನ್ ಮಾಡಿದಾಗ GT ತುಂಬಾ ಬಲಿಷ್ಠವಾಗಿ ಕಾಣ್ತಿದೆ ರಾಜಸ್ಥಾನ್ ರಾಯಲ್ಸ್ ಟೀಮಿಗೆ ಕಂಪೇರ್ ಮಾಡೋದಾದ್ರೆ. ಅದೇ ನನ್ನ ಇವತ್ತು ಬೋಲ್ಡ್ ಪ್ರೆಡಿಕ್ಷನ್ ಮಾಡೋದಾದ್ರೆ ಇವತ್ತಿನ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಏನೋ ಕಮಾಲ್ ಮಾಡ್ತಾರೆ, ಇವತ್ತು ಗೆಲ್ಲೋ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ. ಟೀಮ್ ಪ್ಲೇಯಿಂಗ್ 11 ಕಂಪ್ಯಾರಿಸನ್ ಮಾಡೋದ್ರಲ್ಲಿ GT ಬಲಿಷ್ಠವಾಗಿ ಕಾಣ್ತಿದೆ. ರಾಜಸ್ಥಾನ್ ರಾಯಲ್ಸ್ ಒಳ್ಳೆ ಬೌಲಿಂಗ್ ಮಾಡಿ, ಜೋಫ್ರಾ ಆರ್ಚರ್ ಅವರು ಇರೋ ಫಾರ್ಮು ಅದೆಲ್ಲ ನೋಡ್ತಿದ್ದೆ, ಒಳ್ಳೆ ಬೌಲಿಂಗ್ ಮಾಡ್ತಾರೆ, ಆದಷ್ಟು ಬೇಗ ಕಿತ್ತಾಕ್ತಾರೆ GTನ ಅಂತ ಅಂದ್ಕೊಂಡಿದ್ದೀನಿ. ಕಾದ್ ನೋಡ್ಬೇಕು. ಇಲ್ಲಿ ಡಿಫೆಂಡ್ ಮಾಡೋರು ಗೆಲ್ಲೋ ಸಾಧ್ಯತೆ ಇರುತ್ತೆ. ಲಾಸ್ಟ್ 2 ಮ್ಯಾಚ್ ಅಲ್ಲಿ ಇಲ್ಲಿ ನಡೆದಿರೋ, ಅಹಮದಾಬಾದ್ ಅಲ್ಲಿ ನಡೆದಿರೋ 2ಕ್ಕೆ 2 ಮ್ಯಾಚ್ ಕೂಡ ಡಿಫೆಂಡ್ ಮಾಡ್ಕೊಂಡಿರೋರೆ ಗೆದ್ದಿರೋದು. ಅದಕ್ಕೆ ಇವತ್ತು ಟಾಸ್ ಗೆಲ್ಲೋರು ಫಸ್ಟ್ ಬ್ಯಾಟಿಂಗ್ ಮಾಡೋ ಸಾಧ್ಯತೆ ಇರುತ್ತೆ. ಡ್ಯೂ ಜಾಸ್ತಿ ಬರ್ತಿದೆ ಅಂದ್ರೆ ಚೇಸ್ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ, ಇಲ್ಲ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಿದೆ. ಇವತ್ತು ರಾಜಸ್ಥಾನ್ ರಾಯಲ್ಸ್ ಒಳ್ಳೆ ಬೌಲಿಂಗ್ ಮಾಡಿ ಇವತ್ತು ಗೆಲ್ತಾರೆ ಅಂತ ನನ್ನ ಬೋಲ್ಡ್ ಪ್ರೆಡಿಕ್ಷನ್. ನಿಮಗೇನ್ ಅನಿಸ್ತಿದೆ? ಇವತ್ತು GT ಗೆಲ್ತಾರ ಅಥವಾ ರಾಜಸ್ಥಾನ್ ರಾಯಲ್ಸ್ ಗೆಲ್ತಾರ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ನೋಡಿ ಇವತ್ತು GT ಸೋತು ನಾಳೆ RCB ಗೆದ್ದೆ RCB top of the table ಅಲ್ಲಿ ಇರ್ತಾರೆ ನಾಳೆ ಪಂದ್ಯ ಆದ ನಂತರ. ನೋಡೋಣ ಇವತ್ತು GT ಸೋಲ್ತಾರ ಅಥವಾ ರಾಜಸ್ಥಾನ್ ರಾಯಲ್ಸ್ ಸೋಲ್ತಾರ ಅಂತ ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.